ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಶಹಾಪುರ ತಾಲೂಕಿನ ಕೃಷ್ಣಾ ನದಿಯಲ್ಲಿ ಅಪರಿಚಿತರ ಶವವೊಂದು ಪತ್ತೆಯಾಗಿದ್ದು, ಟಣ್ಣೂರು ಗ್ರಾಮದ ಸಾರ್ವಜನಿಕರು ತಮ್ಮ ಗದ್ದೆಯಲ್ಲಿ ಕೆಲಸ ಮಾಡ್ತಿರುವಾಗ ಕೃಷ್ಣಾ ನದಿಯಲ್ಲಿ ಒಂದು ಅಪರಿಚಿತರ ಶವವೊಂದು ನೋಡಿ ಗ್ರಾಮಸ್ಥರು ದಂಗಾಗಿದ್ದಾರೆ. ಅಪರಿಚಿತ ಶವದ ತಲೆಯೊಂದು ಮೊಸಳೆ ತಿಂದಿರೋದು ವಿಪರ್ಯಾಸ. ಇಲ್ಲಿನ ಸ್ಥಳೀಯರು ಪ್ರತ್ಯಕ್ಷದರ್ಶಿಯೊಬ್ಬರು ಮೊಸಳೆ ತಿಂದಿರೋದು ಸಾರ್ವಜನಿಕರು ನೋಡಿದ್ದಾರೆ ಎಂದು ತಿಳಿದು ಬಂದಿದೆ. ಸ್ಥಳೀಯರು ಕೂಡಲೇ ಶಹಾಪುರ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ ತಕ್ಷಣ ಪೊಲೀಸ್ ಸ್ಥಳಕ್ಕೆ ಧಾವಿಸಿ ಅಪರಿಚಿತ ಶವದ ಬಗ್ಗೆ ಪರಿಶೀಲನೆ ನಡೆಸುತ್ತಿದ್ದು, ಈ ಪ್ರಕರಣ ಶಹಾಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.
ಎಲ್ಲ ಭಾಳ ದಿನದ ಮನುಷ್ಯ ಏನತ್ತ, ಭಾಳ ದಿನದ ತಾನೈತಿ. ಎಲ್ಲೇನು ಎಲ್ಲಿದ್ನ?
ಬರ್ತ ನೋಡೋಣ.
ಹ್ಮ್ ತೊಳ್ಳಾರಕ್ಕೆ ಬಂದಂಗೆ ಆಗ್ಯದ. ಏ, ಆ ಕಡೆ ಹೊಂಟಿತ್ತಲ್ಲ ಮಸ.
ಅಂತ ಈಕಿ ಅದು ಮಸರು ಬುಡ್ಕತ್ತಿದ ತಿರ್ಪ ತಿರ್ಕೊಂಬಿಡ್ತು.
ಹ್ಞೂ ಹಾಂ.
ಏ ಜೀವ ಅದ ಅಂತಾಳ.
ಹ್ಞೂ, ಈಗ ಆಗಿಲ್ಲ ಅದು. ಹ್ಞೂ.
ತಲೆ ಇಲ್ಲ.
ಎಲ್ಲಿ ಕೆಲಸ ಮಾಡಿದ ಮುಸುಳಿ?
ಆ ಕಡೆ ಹೋಯ್ತ ಅದು ಮ್ಯಾಕ್.
ಇಲ್ಲಿ ಆದಲ್ಲ ಯಾಕೆ ಇಲ್ಲಿ ಆದ.
ಅಲ್ಲಿಗ ಅಲ್ಲಿ ಒತ್ತಲ್ಗ.
ಎಲ್ಲಿ?
ಅಲ್ಲಿಗ ಅಲ್ಲಿ ಒತ್ತಿನ ಮುಂದಗ.
ಈಗ ಹೊಡ್ದು ಗೊತ್ತ.
ಎಲ್ಲಿ?
ಅಲ್ಲಿ ಒತ್ತಡ ಅಲ್ಲಿ ಅಲ್ಲಿಗ ಅಲ್ಲಿಗ. ಅಲ್ಲಿ.
ಹಾಂ, ಅಲ್ಲಿ ಹೊಂಟದಲ್ಲ ಮಾಮಗ.
ಇಲ್ಲ, ಇಲ್ಲಿ ಮ್ಯಾಗ ಈಗ.
ಮಧು, ಅಲ್ಲಿ ಮೊಸಳಿಗ ಸೌಂಡಿಗೆ ಹೋಯ್ತಾನ ಬಿಡ, ಯಾಕ ಅದನ್ನೇ.
ಇಲ್ಲ, ಇಲ್ಲ.
ಅಲ್ಲಿಗ.
ಅದು ಹೋಗಿಲ್ಲ ಅಂತ ನಾ ಎರಡು ಮೂರ.